ಆಸ್ತಿ ಆಸ್ತಿಗಳು ನಮ್ಮದು ಅನ್ನುವಂತಹ ಹಕ್ಕನ್ನ ಇವತ್ತು ವಕ್ಫ್ ಬೋರ್ಡ್ ಮಂಡನೆ ಮಾಡ್ತಾ ಇದೆ. ಅದರ ಪ್ರಕಾರ ಕಾನೂನು ಬಾಹಿರವಾಗಿ ಆಸ್ತಿಗಳನ್ನ ಯಾರು ಮಾಲೀಕರು ನೂರಾರು ವರ್ಷಗಳಿಂದ ಯಾವ ಆಸ್ತಿಯನ್ನ ಉಪಯೋಗವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಯಾವ ಆಸ್ತಿಯ ಪಟ್ಟ ಮಾಲೀಕರಿದ್ದಾರೆ, ಮಠಗಳ ಆಸ್ತಿಯ ಮಾಲೀಕರಿದ್ದಾರೆ, ಅಂತಹ ಆಸ್ತಿಗಳಲ್ಲಿ ಇವತ್ತು ವಕ್ಫ್ ಬೋರ್ಡ್ ಹಾಕುವಂಥದ್ದು ಏನು ಪ್ರಕ್ರಿಯೆ ಇಲ್ಲಿನ ಒಬ್ಬ ಮಂತ್ರಿ, ಹಿಂದೆ ಇರುವಂತಹ ಡಿ ಸಿ ಜಾಫರ್ ಮತ್ತು ಇಲ್ಲಿರುವಂತಹ ಕರ್ನಾಟಕ ರಾಜ್ಯದ ಜಮೀರ್ ಅಹಮದ್ ಅನ್ನುವಂಥ ಮಂತ್ರಿಯ ಮುಖಾಂತರ ನಡೀತು. ಅದಕ್ಕಾಗಿ ಇವತ್ತು ಹಲವಾರು ಜಮೀನುಗಳು ವಕ್ಫ್ ಬೋರ್ಡ್ ಆಸ್ತಿಯಾಗಿ, ಬಹುತೇಕ ಬೀದರ್ ಜಿಲ್ಲೆಯಲ್ಲಿ ಹದಿಮೂರು ಸಾವಿರಕ್ಕಿಂತ ಜಾಸ್ತಿ ಆಸ್ತಿ ಮೇಲೆ ವಕ್ಫ್ ಬೋರ್ಡ್ ಅನ್ನು ಸೇರಿಸುವಂತಹ ಒಂದು ಷಡ್ಯಂತ್ರ ಆರಂಭ ಆಗಿದೆ. ಈಗಾಗಲೇ ಸಾಕಷ್ಟು ಆಸ್ತಿಗಳಲ್ಲಿ ಬಸವಗಿರಿ ಇರ್ಬೋದು, ಕೋಟೆ ಇರ್ಬೋದು, ಇನ್ನಿತರ ಚಟ್ನಳ್ಳಿ, ಧರ್ಮಾಪುರದಂತೂ ಎಲ್ಲ ಎಲ್ಲರಿಗೂ ಕೂಡ ಗೊತ್ತಿದೆ. ಅದಕ್ಕೆ ಕೇಂದ್ರದಲ್ಲಿ ಸರ್ಕಾರ ಏನು ಈ ಕಾನೂನಿನ ಸಂಶೋಧನೆ ಮಾಡ್ಲಿಕ್ಕೆ ಹೊರಟಿದೆ. ಯಾವ ನಿಯಮಾವಳಿ ನಿಯಮಾವಳಿಗಳಿಂದ ಈ ದೇಶಕ್ಕೆ ತೊಂದರೆ ಆಗ್ತಾ ಇದೆ ಅದನ್ನ ತಿದ್ದುಪಡಿ ಮಾಡುವ ಮುಖಾಂತರ ಎಲ್ಲರಿಗೂ ನ್ಯಾಯ ಕೊಡುವಂತ, ಈ ದೇಶದ ಬಹುಸಂಖ್ಯಾತರಿಗೆ ನ್ಯಾಯ ಕೊಡುವಂತ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಅದನ್ನ ಸಂಪೂರ್ಣವಾಗಿ ಬೆಂಬಲಿಸುತ್ತಾ ವಕ್ಫ್ ಬೋರ್ಡ್ ಕಾನೂನನ್ನ ಸಂಪೂರ್ಣವಾಗಿ ತೆಗೆದು ಹಾಕಬೇಕು ಅನ್ನುವಂತಹ ಬೇಡಿಕೆಯನ್ನ ಇಡುತ್ತಾ, ಅದೇ ರೀತಿ ಕಾಮನ್ ಸಿವಿಲ್ ಕೋಡ್, ಒಂದೇ ದೇಶದಲ್ಲಿ ಒಂದೇ ಕಾನೂನು ಪಾಲನೆ ಆಗಬೇಕು, ಅದಕ್ಕೋಸ್ಕರ common common civil code implement ಆಗಬೇಕು. ಆ ನಿಟ್ಟಿನಲ್ಲಿ ಅದು ಜನಸಂಖ್ಯಾ ನಿಯಂತ್ರಣ ಆಗಬೇಕು. ಆ ನಿಟ್ಟಿನಲ್ಲಿ ಹಲವಾರು ವಿಷಯಗಳನ್ನ, ಅದು ಲವ್ ಜಿಹಾದ್ ಇರ್ಬೋದು, ಲ್ಯಾಂಡ್ ಜಿಹಾದ್ ಇರ್ಬೋದು, ಬೇಕಾದಂತ ಜಿಹಾದ್ಗಳಿರ್ಬೋದು, ಈ ಎಲ್ಲಾ ವಿಷಯಗಳನ್ನ ಇಟ್ಕೊಂಡು ಒಂದು ಬೃಹತ್ವಾದಂತಹ ಜನಜಾಗೃತಿ ಸಭೆಯನ್ನ ಬರುವಂತ ಎಂಟನೇ ತಾರೀಕಿಗೆ ಬೀದರ್ನಲ್ಲಿ ನಡಿಬೇಕಾಗಿದೆ. ಬೀದರ್ದ ಸಾಯಿ ಸ್ಕೂಲ್ ಮೈದಾನ ಮಧ್ಯಾಹ್ನ ಮೂರು ಗಂಟೆಯಿಂದಲೇ ಕಾರ್ಯಕ್ರಮ ಆರಂಭ ಆಗ್ತದೆ. ಅದಕ್ಕೆ ತೆಲಂಗಾಣದ ಪ್ರಖರ ವಾಗ್ಮಿಗಳು ಮತ್ತು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಭಾಗ್ಯನಗರದಿಂದ ಸ್ಪರ್ಧೆ ಮಾಡಿದಂತ ಅಕ್ಕ ಮಾಧವಿ ಲತಾ ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಜೊತೆಯಲ್ಲಿ ಗುಜರಾತಿನ ಸೌರಾಷ್ಟ್ರದ ಸಹೋದರಿ ಕಾಜಲ್ ಹಿಂದೂಸ್ತಾನಿಯವರು ಇಡೀ ರಾಷ್ಟ್ರದಲ್ಲಿ ಭಾರತೀಯ ಸಂಸ್ಕೃತಿಯನ್ನ ಪ್ರಸಾರ ಮಾಡಲಿಕ್ಕೆ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ಶ್ರೀರಾಮ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು, ಇಡೀ ಜೀವನದುದ್ದಕ್ಕೂ ಹಿಂದೂ ಸಮಾಜದ ಕೆಲಸವನ್ನ ಮಾಡಿದ ಮಾಡುವಂತಹ ಸನ್ಮಾನ್ಯ ಶ್ರೀ ಪ್ರಮೋದ್ ಮುತಾಲಿಕ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಸ್ತೃತ ಮಾಹಿತಿಯನ್ನ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮ ಮುಂದೆ ಇಡುವ ಸಲುವಾಗಿ ಮತ್ತು ತಮ್ಮ ಮುಖಾಂತರ.